ಅಮ್ಮ ನನ್ನೀ ಜನುಮ ನಿನ್ನ ವರದಾನವಮ್ಮ. ಅಮ್ಮ ನಿನಗ್ಯಾರು ಸಮ, ನನ್ನ ಜಗ ನೀನೇ ಅಮ್ಮ. ನಿನ್ನ ಆಲಾಲಿ ಪದ ನನ್ನ ಒಳಗೆ ಸದಾ ನಿಲದೆ ಮಿಡಿದಿದೆ ಅಮ್ಮ. ಗುಡಿಯ ಹಂಗಿರದ ಕೀರ್ತನೆ ಬೇಗಿರದ ನಡೆವ ದೈವವೇ ಅಮ್ಮ. ಅಮ್ಮ ನನ್ನೀ ಜನುಮ ನಿನ್ನ ವರದಾನವಮ್ಮ. ಅಮ್ಮ. ನಿನ್ನ ಒಂದು ಕೈ ತುತ್ತು ಸಾಕು, ಈ ಜನ್ಮ ಪೂರ್ತಿ ಉಪವಾಸ ಇರುವೆನು. ನಿನ್ನ ಒಂದು ಅಪ್ಪುಗೆಯು ಸಾಕು, ಆ ನೆನಪಿನಲ್ಲಿ ಸೆರವಾಸ ಇರುವೆನು. ನೀನೆ ನನ್ನ ಲೋಕವು, ನೀನೆ ನನ್ನ ಜೀವವು, ನೀನೆ ನನಗೆ ಎಲ್ಲವೂ ಅಮ್ಮ. ಅಮ್ಮ ನಿನಗ್ಯಾರು ಸಮ, ನನ್ನ ಜಗ ನೀನೆ ಅಮ್ಮ. ಅಮ್ಮ.
ನಿನ್ನ ಒಂದು ಸಾಂತ್ವನವೇ ಸಾಕು, ನೋವನೆಲ್ಲ ನಾನುಂಗಿ ನಗುವೆನು. ನೀನು ಒಮ್ಮೆ ಬೆಂತಡವು ಸಾಕು, ಈ ಜಗವನೆಲ್ಲ ನಾ ಗೆದ್ದು ಬರುವೆನು. ನೂರು ನೂರು ದೇವರು ನಿನ್ನ ಒಳಗೆ ಇರುವರು ಎಂಬ ನಿಜವಾರಿತೆನು ಅಮ್ಮ.
ನಾನು ಪ್ರತಿನಿತ್ಯ ಅವರಿಗೆ ನಮಸ್ಕಾರ ಮಾಡುತ್ತೇನೆ. ಅವರಿಗೆ ನೋವಾಗದಂತೆ ನಡೆದುಕೊಳ್ಳುತ್ತೇನೆ. ಅವರು ಕಲಿಸಿದಷ್ಟು ಹೆಸರು ತಾರದ ಹಾಗೆ ಪ್ರೇಮದಿಂದ, ಪ್ರಾಮಾಣಿಕತೆಯಿಂದ ಬದುಕುತ್ತೇನೆ. ಅವರ ಸೇವೆ ಮಾಡುತ್ತೇನೆ. ನನ್ನ ಪಾಲಿಗೆ ನನ್ನ ತಾಯಿಯೇ ದೇವರು. ನನ್ನ ಪಾಲಿಗೆ ನನ್ನ ತಂದೆಯೇ ದೇವರು. ಅತ್ಯಂತ ಈಗೇನ್ ತಾಯಿ ತಂದೆ ಪಾದ ಪೂಜೆ ಮಾಡಿಸ್ಕೋತಾ ಇದ್ದೀರಿ? ಕೂಡಪ್ಪಿ, ನೀ ಕೂಡ್ ಬಂಗಾರ, ನೀ ಕೂಡು. ಅವರನ್ನ ಹೆಂಗ್ ಬೆಳೆಸಬೇಕು ಅನ್ನೋದು ನಿಮ್ ಕೈ ಒಳಗಡೆನೆ ಇರ್ತದೆ. ಈಗ ಮಕ್ಕಳು ಪ್ರಮಾಣ ಮಾಡಿದ್ರು, ಏನು ಅಂತ ಪ್ರಮಾಣ ಮಾಡಿದ್ರು? ನೀವ ದೇವರು ಅಂತ ಪ್ರಮಾಣ ಮಾಡಿದ್ರು. ನೀವು ಮಕ್ಕಳ ಸಾಕ್ಷಿಯಾಗಿ ಒಂದು 3 ಪ್ರಮಾಣ ತಗೋಬೇಕೀಗ. ಅಂದ್ರೆ ಇಷ್ಟೆಲ್ಲಾ ದುಡ್ದಿದ್ದು, ಇಷ್ಟೆಲ್ಲಾ ಮಾಡಿದ್ದು ಸಾರ್ಥಕ ಆಗ್ತದೆ. ನಮಗೆ ನಾವು ಆಸರೆಯಾಗಿ ಇರುತ್ತೇವೆ. ಅವರನ್ನು ಪ್ರೀತಿಯಿಂದ ಜೋಪಾನ ಮಾಡುತ್ತೇವೆ. ಅವರ ಅಧ್ಯಯನಕ್ಕೆ, ಅವರ ಕಲಿಕೆಗೆ ಯಾವುದೇ ಭಂಗ ತರುವುದಿಲ್ಲ. ನಾ ಮೂರನೇದು ಹೇಳ್ತಾ ಇದ್ದೀನಿ, ಚಂದಂಗ್ ಹೇಳ್ರಿ. ಅವರು ಬರೆಯುವಾಗ ನಾವು ಯಾವುದೇ ಕಾರಣಕ್ಕೂ ಟಿವಿ ನೋಡುವುದಿಲ್ಲ. ಅವರ ಮುಂದೆ ಕೆಟ್ಟ ಶಬ್ದ ಬಳಸುವುದಿಲ್ಲ. ಅವರ ಮುಂದೆ ನಾವು ಜಗಳವಾಡುವುದಿಲ್ಲ. ನಾವು ತಿಳಿದೋ ತಿಳಿಯದೆಯೋ ಮಾಡುತ್ತಿರುವ ಕೆಟ್ಟ ವಿಚಾರಗಳನ್ನು, ದುಶ್ಚಟಗಳನ್ನು ನನ್ನ ಮಗನಿಗಾಗಿ, ನನ್ನ ಮಗಳಿಗಾಗಿ ಇನ್ನು ಮೇಲೆ ಬಿಟ್ಟು ಬಿಡುತ್ತೇನೆ. ಪ್ರೀತಿಯ ಮಗುವೇ, ನಿಮ್ಮ ಮಕ್ಕಳಿಗೆ ಹೇಳ್ತಾ ಇದ್ದೀರಿ ನೀವು, ಪ್ರೀತಿಯ ಮಗುವೇ, ನೀನು ಚೆನ್ನಾಗಿ ಬೆಳೆ, ಚೆನ್ನಾಗಿ ಕಲಿ, 4 ಜನರೊಳಗಡೆ ಆದರ್ಶ ಜೀವನ ನಿನ್ನದಾಗಲಿ, ಇದೋ ನಿನಗೆ ಮಂಗಳವಾಗಲಿ, ಇದೋ ನಿನಗೆ ಮಂಗಳವಾಗಲಿ, ಸನ್ಮಂಗಳವಾಗಲಿ. ಅತ್ಯಂತ ಶುದ್ಧ ಮನಸ್ಸಿನಿಂದ ನಿಮ್ಮ ಮಕ್ಕಳಿಗೆ ಆಶೀರ್ವಾದ ಮಾಡಿ. ನೀವು ಏನ್ ಸುತ್ತ ನಿಂತಿರಲ್ಲ, ನೀವು ಮನಸಾರೆ ನಿಮ್ಮ ಅಪ್ಪ ಅಮ್ಮನ ಸ್ಮರಿಸ್ಕೋರಿ. ಯಾರ ಅಪ್ಪ ಅಮ್ಮ ಅದಿರಿ, ನಿಮ್ಮ ಮಕ್ಕಳಿಗೆ ನೀವು ಮನಸಾರೆ ಒಂದ್ಸರಿ ಆಶೀರ್ವಾದ ಮಾಡಿಬಿಡ್ರಿ. ಈಗ ಏನ್ ಮಾಡ್ರಿ, ಎಲ್ಲಾ ಹೂಗಳನ್ನು ಆ ಕಡೆ ಕೊಡ ಹಾಕ್ರಿ.
ಎಲ್ಲ ಮಕ್ಕಳು ತಂದೆ ತಾಯಿಗಳು ಅಕ್ಷತೆಯನ್ನ ಮಕ್ಕಳ ಮೇಲೆ ಹಾಕ್ರಿ.
ಮಕ್ಕಳಿಗೆ ಅವ್ರಿಗೆ ಅಕ್ಷತೆ ಹಾಕಿ ಹಾಕ್ರಿ, ಮಕ್ಕಳಿಗೆ ಹಾಕಿ ಹಾಕ್ರಿ, ಅವ್ರಿಗೆ ಎಲ್ಲರೂ ಹಾಕ್ರಿ, ಹಾಕಿ ಅವ್ರಿಗೆ ಆಶೀರ್ವಾದ ಮಾಡ್ರಿ ನೀವು.
ಮಕ್ಕಳ ತಲೆ ಮೇಲೆ ಆಶೀರ್ವಾದ ರೂಪದಲ್ಲಿ ಅಕ್ಷತೆಗಳನ್ನ ಹಾಕ್ರಿ. ನಿಮ್ಮ ಈ ಆಶೀರ್ವಾದ ಮುಕ್ಕೋಟಿ ದೇವರಿಗಿಂತಲೂ ಮಿಗಿಲಾದಂತ ಆಶೀರ್ವಾದ.
ಆಗ್ಲಿ.